ಎಷ್ಟು ಎಕ್ಸೈಟ್ ಆಗಿದ್ದೀರೋ ಅಷ್ಟೇ ಭಯ ನೆಕ್ಸ್ಟ್ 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 ಲೆವೆಲ್ ಇದೆ. That's okay, ಇನ್ನೊಂದು ಹೂವಿನ ಹಾರ ತಗೊಂಡ್ರು ಪರವಾಗಿಲ್ಲ. ಇಲ್ಲಿ ಹ್ಯಾಪಿ ಬರ್ತ್ಡೇ. ಓ ಜಾಸ್ತಿ ಅಪ್ಪ, ನಿಂಗೆ ಎಷ್ಟು ಖುಷಿ ಆಗ್ತಿದೆ ನಾನು ನಿನಗೆ ಕಾರ್ ಗಿಫ್ಟ್ ಮಾಡ್ತಿರೋದು? ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರಲಿ ಅಂತ ಕಾಯ್ತಿದ್ದೀನಿ. ಫೈನಲಿ ಇವಾಗ we are near the showroom. Actually ನಾವು ಟೈಮಿಂಗ್ಸ್ ಕೇಳಿದಾಗ ನಮಗೆ ಸೊ ಎಲ್ಲಿದೆ ನೋಡಿ ನಮ್ಮ car. Finally my other branded bag is here guys. Hello guys, ನಮಸ್ಕಾರ, welcome back to another new vlog of M G. So ಇವತ್ತು ಜಾನ್ವರಿ ಟ್ವೆಂಟಿ ಒನ್, ಸೊ ನನ್ನ ಹುಟ್ಟುಹಬ್ಬ and it's my birthday. So ಇವತ್ತು something special is happening and ನಿಮ್ಗೆಲ್ಲರಿಗೂ ಕೂಡ ಥಂಬ್ನೇಲ್ ನೋಡಿ ಗೊತ್ತಿರುತ್ತೆ. ಎಸ್, ಇವತ್ತು ನಾನು ಕಾರ್ನ ತಗೊಳ್ಳೋಕೆ ಹೋಗ್ತಾ ಇದ್ದೀನಿ and yeah, there's lot to talk actually. ಏನು ಮಾತಾಡ್ಬೇಕು ಗೊತ್ತಾಗ್ತಿಲ್ಲ. ಇವಾಗ ನಾನು ಸ್ಯಾರಿ ಉಡ್ಸ್ಕೊಬೇಕು ಅಮ್ಮನ ಕೈಲಿ. ನಾನು ಅವತ್ತು ಹೇಳ್ದೆ ಅಲ್ಲ ರೀಸೆಂಟ್ ವ್ಲಾಗಲ್ಲಿ ಸ್ಯಾರಿ ತೊಗೊಳ್ತಾ ಇದ್ದೀನಿ ಅಂತ. ಸೊ ಅಮ್ಮ ಕೊಡ್ಸಿರೋಂಥ ಸೀರೆನ ಈಗ ಹುಡ್ಕೊಂಡು ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಗೈಸ್. I mean continue ಮಾಡ್ತೀನಿ, ಮಾತಾಡೋಕ್ಕೆ ಗೊತ್ತಾಗ್ತಿಲ್ಲ. ನಾನು ನನ್ನ ಸ್ಪೆಷಲ್ ಸ್ಯಾರಿನ ಉಡ್ಕೊಳ್ತಾ ಇದ್ದೀನಿ. ಸೊ ನಾನು ರೀಸೆಂಟ್ ವ್ಲಾಗಲ್ಲಿ ಹೇಳ್ದೆ ಅಲ್ಲ, I am buying saree for something very special ಅಂತ. ಸೊ ಆ ಸ್ಪೆಷಲ್ ಇವೆಂಟ್ಗೆ ಇವತ್ತು ನಾನು ಸ್ಯಾರಿನ ಹಾಕೊಳ್ತಾ ಇದ್ದೀನಿ, orange Mysore silk. So so ಇನ್ನೂ ಕೂಡ ನಾನು ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ, ಕಂಪ್ಲೀಟ್ ಆಗಿಲ್ಲ. ಈಗ almost like time two o'clock. So I am almost ready. ಇವಾಗ ಇವಾಗ ಅಮ್ಮ ಎಲ್ಲನೂ ಕೂಡ ದೇವ್ರ ಮನೆಯಲ್ಲಿ ರೆಡಿ ಮಾಡಿದ್ದಾರೆ. ನಾನು ಹೋಗಿ ಕೈ ಮುಗ್ದು ಪೂಜೆ ಮಾಡಬೇಕು. ಸೊ ಪೂಜೆ ಮಾಡೋಣ ಬನ್ನಿ, let's go. ಯಾವುದೇ ಒಂದು ಒಳ್ಳೆ ಕಾರ್ಯಕ್ಕೆ ಹೋಗ್ತಿದ್ದೀವಿ ಅಂತಂದರೆ ಖಂಡಿತವಾಗ್ಲೂ ದೇವ್ರ ಬ್ಲೆಸ್ಸಿಂಗ್ಸ್ ಬೇಕು. ಆ್ಯಕ್ಚುಲಿ ನಂಗೆ ಐಡಿಯಾನೇ ಇರಲಿಲ್ಲ, ಅಪ್ಪನೇ ಕೊಡು ಮಗಳೇ ವ್ಲಾಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಮನೇಲಿ ಕೈ ಮುಗ್ದು, ಹೆಂಗೂ ಬರ್ತ್ಡೇ ಇತ್ತಲ್ವ, ಹಾಗಾಗಿ ಪೂಜೆ ಮಾಡಿ ಎಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ಅಂದ್ಕೊಂಡು ಹೊರಟ್ವಿ. ಇದು ಒಂದು ಪಾರ್ಸೆಲ್ ಬಂದಿತ್ತು ನನಗೆ, ಯಾವುದೋ ಒಂದು ಟೀಮ್ ಕಡೆಯಿಂದ ಒಂದು ಪಾರ್ಸೆಲ್ ಕಳಿಸ್ಕೊಡ್ತೀನಿ ಅಂತ ಹೇಳಿದರು. ಸೊ ಅವ್ರು ಕೆಳಗಡೆ ಬಂದಿದ್ದಾರೆ, ಈಗ ಹೋಗಿ ಅದನ್ನ ಕಲೆಕ್ಟ್ ಮಾಡೋಣ. ಆ್ಯಕ್ಚುಲಿ ನಾನು ಆಗ್ಲಿಂದ ಮಾತಾಡಬೇಕು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ವ್ಲಾಗಲ್ಲಿ, ಬಟ್ ಆಗ್ತಿಲ್ಲ. Once I get the time complete ಡೀಟೇಲಾಗಿ ಎಲ್ಲನೂ ಕೂಡ ಹೇಳ್ತೀನಿ, ಶೇರ್ ಮಾಡ್ತೀನಿ. ಸೊ ಎಸ್, ಬನ್ನಿ ಫಸ್ಟಿಗೆ ಕೆಳಗಡೆ ಹೋಗಿ ಹ್ಯಾಂಪರ್ ಕಲೆಕ್ಟ್ ಮಾಡ್ಕೊಂಬರೋಣ. ಸೊ ಗೈಸ್, ಓ ವೆಯ್ಟ್, ನನಗೆ ಸ್ಯಾರಿ ಹಾಕ್ಕೊಂಡು ವ್ಲಾಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. The Chill Cat Tear of Taste ಕಡೆಯಿಂದ ನನಗೆ ಹ್ಯಾಂಪರ್ ಬಂದಿದೆ. ಸೊ ಬನ್ನಿ ಏನಿದೆ ಅಂತ ಮನೆಗೆ ಹೋಗಿ ನೋಡುವ. Hamper guys. Oh, I am just unboxing it. ಹಾಂ, ಏನಿದೆ ನನಗೂ ಗೊತ್ತಿಲ್ಲ. ಹೋ ವಾವ್, ಕ್ಯೂಟ್ ಇನ್ವಿಟೇಷನ್ ಇದೆ. ಸೊ ಟ್ವೆಂಟಿ ಫೋರ್ ಜಾನ್ ಅವ್ರದ್ದು actually the Chill It open ಆಗ್ತಾ ಇದೆ. ಆಲ್ಸೋ ಐಸ್ ಕ್ರೀಮ್ಸ್ಗಳನ್ನ ಕಳ್ ಕಟ್ಕೊಳ್ಸಿ ಕೊಟ್ಟು ಕಳಿಸಿದ್ದಾರೆ. Thank you so much team for this beautiful invite. ತುಂಬ ಪ್ರಿಟಿ ಪ್ರಿಟಿ ಆಗಿದೆ ಗೈಸ್. ಸೊ ಈಗ ಟೈಮ್ ಇಲ್ಲ, ಬಂದು ತಿನ್ನುವ. ಸದ್ಯಕ್ಕೀಗ ಹಾಗೆ ಇಡೋಣ ಇಲ್ಲ. ಸೊ ಏನಂತಂದರೆ, finally let me come to the actual matter. So ಇವತ್ತು ನಾನು car ಬಿಡ್ಸೋಕ್ಕೆ ಹೋಗ್ತಾ ಇದ್ದೀನಿ. ಸೊ ನನ್ನ ಟ್ವೆಂಟಿ ಥರ್ಡ್ birthday ದಿನ ನಾನು ನನ್ನ ಅಪ್ಪ ಅಮ್ಮನಿಗೆ ನನ್ನ ಫಸ್ಟ್ ಕಾರ್ನ ಗಿಫ್ಟ್ ಮಾಡ್ತಿದ್ದೀನಿ. ಸೊ ನಂದು ಫಸ್ಟ್ ಕಾರ್ ಅಂತ ಹೇಳ್ಬೋದು. This moment is very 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 special. So ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇವತ್ತು ನಾನು car ಬಿಡಿಸ್ತೀನಿ ಅಂತ. ಆ್ಯಕ್ಚುಲಿ ನನಗೊಂದು ಕೆಟ್ಟ ಹುಚ್ಚು ಅಲ್ಲ, ಆ, ಏನು ಕನ್ಸು ಕಾಣ್ತಾರೆ ಅಂತಾರಲ್ಲ, ಹಗ್ಲು ಕನ್ಸು ಕಾಣ್ತಾರೆ ಅಂತಾರಲ್ಲ, ಆ ಥರ ಇತ್ತು. ಏನಂತಂದರೆ, before me turning twenty three ನಮ್ಮ ಅಪ್ಪ ಅಮ್ಮಂಗೆ car ಕೊಡಿಸ್ಬೇಕು ಅಂತ ಇತ್ತು. ಬಟ್ ಅದು ಹೆಂಗೆ, ಏನು ಎತ್ತ ಏನೂ ಗೊತ್ತಿಲ್ಲ. ಬಟ್ ಅದು ಸಿಕ್ಕಾಪಟ್ಟೆ ಇತ್ತು, like from twenty year around, ಆ ಏಜ್ ಅರೌಂಡ್ ಇತ್ತು. ಬಟ್ ಅದು ಏನೇನೋ ಆಗಿ finally it's really happening. ನನಗೆ ಒಂಥರ I only question myself, ನಿಜವಾಗ್ಲೂ ಇದು ಆಗ್ತಿದ್ಯಾ, ಹೆಂಗೆ ಆಗ್ತಿದೆ, ಹೇಗಿದೆಲ್ಲ ಸಾಧ್ಯ ಅಂತ. That's the reason I always tell ನಾನು ಸಿಕ್ಕಾಪಟ್ಟೆ ಡೆಸ್ಟಿನಿನ ಬಿಲೀವ್ ಮಾಡ್ತೀನಿ ಅಂತ. So it's really happening today. So ಎಲ್ಲರೂ ಕೂಡ ಈಗ ಶೋರೂಮ್ ಹತ್ರ ಹೋಗೋಕ್ಕೆ ರೆಡಿ ಆಗಿದ್ದೀವಿ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಜಾಯಿನ್ ಆಗ್ತಿದ್ದಾರೆ. ಆ್ಯಂಡ್ ಯಾ, ಇದ್ರ ಬಗ್ಗೆ ಸಾಕಷ್ಟು ಮಾತಾಡೋದಿದೆ. ಆ, ಏನೇನೋ ಮಾತಾಡಬೇಕು ಅಂತ ಅಂದ್ಕೊಂಡೆ, ಬಟ್ ನಂಗೆ ವ್ಲಾಗಲ್ಲಿ ಈಗ ಸದ್ಯಕ್ಕೆ ಮಾತುಗಳು ಬರ್ತಾ ಇಲ್ಲ. ಅಲ್ಲಿ ಹೋದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Yes guys, let's go, let's. ಈಗ ಸದ್ಯಕ್ಕೆ ಇಲ್ಲಿ ನಮ್ಮ ಪ್ರಿಯಕ್ಕ, ನಮ್ಮ ಪುಟಾಣಿ ನೋಡಿ, ಇಲ್ಲಿ ನಮ್ಮ ಪುಟಾಣಿ ಎರಡು ಜುಟ್ಟು ಹಾಕೊಂಡ್ ಬಂದಿದ್ದಾಳೆ. ಆ್ಯಂಡ್ ನಮ್ಮ ಅವ್ವ, ತಾತ, ಅಪ್ಪ ಎಲ್ಲ ಇಲ್ಲಿದ್ದಾರೆ. ಆ್ಯಂಡ್ ಅಮ್ಮ ಇನ್ನೂ ಬಂದಿಲ್ಲ, ಬರ್ತಾ ಇದ್ದಾರೆ. ಸೊ ಫೈನಲಿ ಇವಾಗ we are near the showroom. Actually ನಾವು ಟೈಮಿಂಗ್ಸ್ ಕೇಳಿದಾಗ ನಮಗೆ ತ್ರೀ ಓ ಕ್ಲಾಕ್ ಮೇಲೆ ಯಾವಾಗಲಾದ್ರೂ ಬಿಡಿಸಿ ಅಥವಾ ವಿತಿನ್ ಟ್ವೆಲ್ ಬಿಡಿಸಿ ಅಂತ ಹೇಳಿದ್ರು. ಸೊ ವಿತಿನ್ ಟ್ವೆಲ್ ಸ್ವಲ್ಪ ಕಷ್ಟ ಆಗೋದು, ಅದಕ್ಕೋಸ್ಕರ ತ್ರೀ ಓ ಕ್ಲಾಕ್ ಆದಮೇಲೆ ಬಿಡ್ಸೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಈಗ almost time three thirty six ಹತ್ತತ್ರ ಆಗಿದೆ. ಯಾ, ಟೊಯೋಟೊ ಶೋರೂಮ್. ನಮ್ಮ ಅಕ್ಕನೂ ಆಲ್ರೆಡಿ ಬಂದಿದ್ದಾಳೆ. ಆ್ಯಕ್ಚುಲಿ ನಮ್ಮ ಅಕ್ಕ ಫುಲ್ ಮಾಡ್ರನ್ ಆಗಿ ರೆಡಿ ಆಗಿದ್ದಾಳೆ. I am like, ನಂಗೆ ಗೊತ್ತಿಲ್ಲ, ನಂಗೆ ತುಂಬ ಜನ ಮಾಡ್ರನ್ ಆಗಿ ರೆಡಿ ಆಗು ಅಂತ ಹೇಳಿದ್ರು. ಬಟ್ I felt like ಸೀರೆ ಉಡ್ಕೊಂಡು ಒಂಥರ ಅಥೆಂಟಿಕ್ ಆಗಿ ಕಾಣಿಸುತ್ತೆ ಅಂತ ಅನ್ಸ್ತು.
ನಾನು ಅದ್ರೊಳಗೆ ಕುತ್ಕೊಂಡಿಲ್ಲ.
ಹಾಂ, ಬಾ, ಹೇಳ್ ಬಾ, ಆಯ್ತು, ನಂಗೇನು ಬೇಜಾರಿಲ್ಲ, ಬಾ ಇಲ್ಲಿ ಹೇಳ್ ಬಾ. ಹಾಂ, ಹೇಳು.
ಏನಿಲ್ಲ.
ಗೈಸ್, ಏನಂದ್ರೆ ಅವಳು car ಫಸ್ಟ್ ನೋಡಿದ್ದ ಅವಳಂತೆ, ಕುತ್ಕೊಂಡಿದ್ದ ಅವಳಂತೆ. ನಮ್ಮನೆ ಅದೃಷ್ಟ ಲಕ್ಷ್ಮಿ ಕುತ್ಕೊಳ್ಳಿ, ನಂಗೆ ಏನು ಬೇಜಾರಿಲ್ಲ ಗೈಸ್. ನನಗೆ ನನ್ನ ಫ್ಯಾಮಿಲಿಯವರೆಲ್ಲ ಒಂದೇ.
ನೋಡ್ಬೇಕಂತ ನಾನು ಬಂದಿಲ್ಲ, ಫಸ್ಟ್ ನಾನೇ ಬಂದಿದ್ದು, ನನ್ಗೆ ಕಾಣಿಸಿದ್ದು.
ಹಾಂ ಹಾಂ ನಿನ್ನಿಂದಾನೇ ಒಳ್ಳೇದಾಗ್ಲಿ ನನಗೆ, ಆಯ್ತಾ? ಸೊ ಎಸ್, ಆಲ್ಸೋ ನಮ್ಮ ಇನ್ನೊಬ್ರು ಏನಂತ ಹೇಳೋದು, ಫ್ರೆಂಡ್, ಅಕ್ಕನ, ತಂಗಿನ ಏನ್ ಹೇಳ್ಬೇಕು,
ಅನಾಮಿಕ.
ಅನಾಮಿಕಾ ಅಂತೆ.
ಹಂಗಂದ್ರೆ ಏನು? ಏ, ಅದನ್ನ ಡಿಬೇಟ್ ಮಾಡ, ಹಂಗಂದ್ರೆ ಏನ್ ಗೊತ್ತಿಲ್ಲ.
ಸೊ ನಮ್ಮ ಪ್ರತಿ ಅನಾಮಿಕಾ ಅಂದ್ರೆ ಅನ್ನೋನ್ ಅಂತ. ಸೊ ನನ್ನ ಫ್ರೆಂಡ್ ಪ್ರತೀಕ್ಷೆ ಕೂಡ ಬಂದಿದ್ದಾಳೆ. I am so happy, thank you so much for coming. ಜಾಸ್ತಿ ಏನು ಹೇಳಕ್ ಹೋಗಲ್ಲ ಗೈಸ್, ನಜರ್ ಹಾಕ್ಬಿಡುತ್ತೆ ಅದಕ್ಕೆ. ಯಾ, ಈಗ ಒಳಗೆ ಹೋಗೋಣ ಬನ್ನಿ ಗೈಸ್. ಒಂಚೂರು ನಾನು ವಿಡಿಯೋ ಶೂಟಿಗೆ ಹೇಳ್ಬೇಕು ಯಾವ ಥರ ಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ಯಾವ car ತಗೊಳ್ತಾ ಇದ್ದೀನಿ ಅಂತಂದರೆ ಗ್ಲಾನ್ಸಾ ಟೊಯೋಟೋದು. ನಾನೇನು ಆ್ಯಕ್ಚುಲಿ ಇದ್ರ ಬಗ್ಗೆ ಥಿಂಕ್ ಮಾಡಿರಲಿಲ್ಲ. ಎಲ್ಲ ನನ್ನ ಅಪ್ಪ, ತಮ್ಮ, ನನ್ನ ಫ್ಯಾಮಿಲಿಯವರೆಲ್ಲ ಪ್ಲ್ಯಾನ್ ಮಾಡಿಕೊಂಡು ವಿತ್ ಬಜೆಟ್, ನನ್ನ ಬಜೆಟ್ ರೇಂಜ್ ಎಲ್ಲ ನೋಡ್ಕೊಬೇಕಲ್ವ. ಸೊ ಎಸ್, ಆ್ಯಂಡ್ ಆಲ್ಸೋ ಏನು ನಾನೇ ಕಂಪ್ಲೀಟ್ ಅಮೌಂಟ್ ಹಾಕ್ತಿಲ್ಲ. ಅಫ್ಕೋರ್ಸ್ ಅಪ್ಪ ಅಮ್ಮ ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ. Along with that E M I ಅಂತ ಆಪ್ಷನ್ ಇದೆ ಎಲ್ಲರಿಗೂ ಕೂಡ, ಆ, ಏನು ಆರಾಮಾಗಿ ಅಟ್ಲೀಸ್ಟ್ ಕಟ್ಕೊಂಡು ಹೋಗೋಕ್ಕೆ. Yeah, that's it. So ಎಲ್ಲಿದೆ ನೋಡಿ ನಮ್ಮ car.
ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರಲಿ ಅಂತ ಕಾಯ್ತಿದ್ದೀನಿ. ಆ್ಯಕ್ಚುಲಿ ನಂಗೆ ಯಾರ್ಯಾರು ಬರ್ತಾರೆ ಅನ್ನೋದೇ ಗೊತ್ತಿಲ್ಲ, ಬಟ್ ಸಂಜೆ ಊರಿಗೆ ಎಲ್ಲರೂ ಕೂಡ ಬರ್ತಾರೆ. ಈಗ ಇಲ್ಲಿ ಶೋರೂಮಿಗೆ ಯಾರ್ಯಾರು ಬರ್ತಾರೆ ಅಂತ have to wait. Let's see guys, let's see. ಏನು ಪ್ಲಾನ್ ಮಾಡಿದೀವಿ ಅಂದರೆ ಹೊರಗಡೆನೆ ಕಾರ್ನ ಡೆಲಿವರಿ ತಗೊಳ್ಳೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ನನ್ನ ಫ್ರೆಂಡ್ ಹೇಳಿದ್ರು ಹೊರಗಡೆನೆ ಡೆಲಿವರಿ ತಗೊಳ್ಳೋಣ, ಸೊ that ವಿಡಿಯೋಗೆ ಚೆನ್ನಾಗಿ ಬರುತ್ತೆ ಅಂತ. ನಾನು ಮೊದಲೇ ಹೇಳ್ದಂಗೆ ವಿಡಿಯೋ ಶೂಟ್ ಕೂಡ ಪ್ಲಾನ್ ಮಾಡಿದ್ದೆ. ಆ್ಯಂಡ್ ಅದೇ ಥರ ಎಕ್ಸಿಕ್ಯೂಟ್ ಆಗಬೇಕು ಅನ್ನೋ ಆಸೆ ಇತ್ತು. ಒಂದು ಇಮ್ಯಾಜಿನೇಷನ್ ಇರುತ್ತಲ್ವ, ಈ ಥರ ಆ ಥರ ಬರಬೇಕು ಅಂತ. ಸೊ ಆ ಥರ ಒಂದು ಇಮ್ಯಾಜಿನೇಷನ್ ಇತ್ತು. ಆ್ಯಂಡ್ ಇಲ್ಲಿ ಕಾರಿಗೆ ಏನು ಶೋರೂಮ್ ಅವರೇ ಒಂದು ಹೂವಿನ ಹಾರನ ಹಾಕ್ತಾಯಿದ್ರು. ಅದಾದಮೇಲೆ ನಾವು ಕೊಟ್ಟಿದ್ದಂಥದ್ದು ಹೂವಿನ ಹಾರನೂ ಕೂಡ ಹಾಕಿದ್ರು. ಇವಾಗ ಒಫಿಷಿಯಲ್ ಆಗಿ ನಾನು ಶ್ರೀಜಾಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ ಫೋನ್ನ. ಅವಳು ವ್ಲಾಗ್ ಕಂಟಿನ್ಯೂ ಮಾಡ್ತಾಳೆ ಗೈಸ್. ಅಂದರೆ ಅಟ್ಲೀಸ್ಟ್ ವಿಡಿಯೋ ಕ್ಯಾಪ್ಚರ್ ಮಾಡ್ತಾಳೆ, ಸೊ that at least ನಾನು ವಾಯ್ಸ್ ಓವರ್ ಆದರೂ ಕೊಡ್ಬೋದು ಅಂತ. ಎಸ್ ಪ್ರತೀಕ್ಷೆ, ಯಾಕೆ ಸೈಲೆಂಟ್? ಪಾಯಿಂಟ್ ಫೈವ್ ಮಾಡೋ.
ಏನಿಲ್ಲ, ನೋಡ್ತಾ ಇದ್ದೀನಿ.
ಸುದರ್ಶನ್ ಸರ್ ಮಾತಾಡ್ಸೋಣ ಬನ್ನಿ. ನಮಗೆ ಪ್ರತಿಯೊಂದು ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದಾಗಿರ್ಬೋದು, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಎಲ್ಲದೂ ಕೂಡ ಸುದರ್ಶನ್ ಸರ್ ಮಾಡಿಕೊಟ್ಟಿದ್ದು. ಸೊ is the
ಇದು ನಮ್ಮ ಮನೇದೇ ಅಲ್ವಾ ಗಾಡಿ?
ಆಕ್ಚುಲಿ ಗೈಸ್ ಏನಂತಂದ್ರೆ ಇವರು ಟೊಯೋಟಾ ಶೋರೂಮ್ ಅಲ್ಲಿ ಮ್ಯಾನೇಜರ್ ಅಂಡ್ ಇವರೇ ನನ್ನ ಫ್ಯಾಮಿಲಿ ಮೆಂಬರ್ ಆಕ್ಚುಲಿ. ಇಲ್ಲಿ ಬಂದಾದ್ಮೇಲೆ ನನಗೆ ಗೊತ್ತಾಯ್ತು. ಸೊ ಗ್ಲಾಡ್ that ಇವ್ರ ಮುಖಾಂತರ ನಾವು ಕಾರ್ ತಗೊಳ್ತಿದೀವಿ. ಪ್ರತಿಯೊಂದು ಪ್ರಾಪರ್ ಆಗಿ ಗೈಡ್ ಮಾಡಿದ್ರು. Thank you so much Sudarshan sir. So ನೀವೇನಾದ್ರೂ ಹೇಳೋದಿದ್ರೆ ಹೇಳ್ಬೋದು.
Thank you madam.
Yes Sudarshan sir.
Wish you wish you wish you happy birthday madam.
Thank you sir, thank you so much.
ಅದರಲ್ಲೂ ನೀವು ಇಪ್ಪತ್ತ ಮೂರು ಏಜಲ್ಲಿ ನಿಮ್ದೊಂದು ಏಮ್ ಇತ್ತಲ್ಲ, ಇಪ್ಪತ್ತ್ಮೂರು ಏಜಲ್ಲಿ ತಂದೆಗೆ ಒಂದು ಗಿಫ್ಟ್ ಕೊಡಬೇಕು ಅಂತ, ಅದಕ್ಕೆ ನಿಜವಾಗ್ಲೂ all the best.
ಹಾಂ ಹಾಂ ಹಾಂ
Thank you, thank you, thank
Thank you sir, thank you so much and thank you so much guide ಮಾಡಿದ್ದಕ್ಕೆ ಪ್ರತಿಯೊಂದೂ.
thank you thank you.
Thank you so much sir. ಇನ್ನು ಜಾಸ್ತಿ ಕಾರ್ನ ಸೇಲ್ ಮಾಡಿ ಆಯ್ತಾ, <laughs> ಬಿಸ್ನೆಸ್ ಜಾಸ್ತಿ ಆಗಲಿ. ಎಸ್, ಈಗ ಹೂವಿನ ಹಾಕ್ಸೋಣ ಅಂತ. ಸೊ ನಮ್ಮಪ್ಪ ಅಮ್ಮ ಹೇಳಿದ್ರು ಆ, ದೇವಸ್ಥಾನದಲ್ಲಿ ಹಾಕ್ಸೋಣ ಅಂತ. That's okay, ಇನ್ನೊಂದು ಹೂವಿನ ಹಾರ ತಗೊಂಡ್ರು ಪರವಾಗಿಲ್ಲ, ಇಲ್ಲಿ ಪ್ರಾಪರ್ ಆಗಿರ್ಲಿ ಅಂತ ಇಲ್ಲೇ ಹಾಕ್ಸಿ ಅಂತ ಹೇಳ್ತಾ ಇದ್ದೀನಿ. ಸೊ ಈಗ ಹೂವಿನ ಹಾರನ ಅರೇಂಜ್ ಮಾಡ್ತಿದ್ದಾರೆ. ಇಂಡಿಯಾ ನಾನು ಆ್ಯಕ್ಚುಲಿ ಈಗ ವೀಣಮ್ಮ, ಹೇಮು ಎಲ್ಲ ಬರಬೇಕು, ಅವ್ರಿಗೂ ವೆಯ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಚಂದ್ರಪ್ಪ, ತಿಲುವಣ್ಣ ಎಲ್ಲ ಸ್ವಲ್ಪ ಬ್ಯುಸಿ ಇದ್ದಾರೆ ಇವತ್ತು, ಡ್ಯೂ ಟು ಸಮ್ ರೀಸನ್ಸ್. ಅವ್ರು ಬರ್ತಾರಲ್ವ ನನಗೂ ಗೊತ್ತಿಲ್ಲ. I am waiting. ಬ್ಯಾಂಗ್ಳೂರಲ್ಲಿ ಇದ್ದಾರೆ ಎಲ್ಲರೂ ಕೂಡ. Let's see. ನಮ್ಮ ಅಕ್ಕ ನೋಡಿಲಿ ಏನು ಮಾತಾಡ್ತಾ ಇದ್ದಾಳೆ ಮಿಲ್ಲು. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ಎಲ್ಲ ಎಲ್ಲ ನಮ್ಮ ಪ್ರತೀಕ್ಷಾನು ಫುಲ್ಲು ಮಾಡ್ರನ್ನ ಬಂದಿದ್ದಾಳೆ, ನಮ್ಮ ಅಕ್ಕನೂ ಮಾಡ್ರನ್ನ ಬಂದಿದ್ದಾಳೆ. ಏನು ಅಪ್ಪ ಅಮ್ಮಂಗೆ ಹೇಳಿದ್ದೆ. ಸೊ ನಾನು ಏನಕ್ಕೂ ಟ್ರೆಡಿಷ್ನಲ್ ಬರಬೇಕು ಅಂತ ಅನಿಸ್ತು. ಆ್ಯಂಡ್ ನನ್ನ ಮಗ್ಳುದು ಇವತ್ತು ನಾನು ಹೆಜ್ಜೆ ಹಾಕ್ಸ್ತಾ ಇದ್ದೀನಿ ಕಾರಲ್ಲಿ, ಅದಕ್ಕೋಸ್ಕರ ಅವಳಿಗೂ ಏನೇನೋ ರೆಡಿ ಮಾಡಿಸ್ಕೊಂಬ ಅಂತ ಹೇಳಿದೆ. ಅವಳು ಲಾಸ್ಟಿಗೆ ಕಯ್ಯ ಪಿಯ ಅಂದಿದ್ ಕಾರಣ ನಮ್ಮಕ್ಕ ಶಾಚು ಮತ್ತೆ ಹಾಯ್ ಹೇಳು ಮಗಳೇ, ಜೋರಾಗಿ ಹೇಳ್ಬೇಕು ಕೂಸೆ, ಬೇಗ ಹೇಳಿ ಮಗಳೇ. ಹಾ ಹೇಳಿ. ಇವಳು ಡೌ ಡೌರಾಣಿ ನಮ್ಮ ಮನೆಗೆ ಚೆನ್ನಾಗೇ ಮಾತಾಡ್ತಾಳೆ, ಇಲ್ಲಿ ಹಿಂಗ್ ನಾಡ್ಕಾಡ್ತಿದ್ದಾಳೆ. ಎಸ್ ಗೈಸ್, ಈಗ ಲಾಸ್ಟ್ ಫ್ಯೂ ಪ್ರೊಸೀಜರ್ಸ್ ಇದೆ, ಅದನ್ನ ಕಂಪ್ಲೀಟ್ ಮಾಡ್ಕೊಳ್ತಿದೀವಿ ಬಿಫೋರ್ the delivery. S, ಎಷ್ಟು ಎಕ್ಸೈಟ್ ಆಗಿದ್ದೀರೋ ಅಷ್ಟೇ ಭಯ ನೆಕ್ಸ್ಟ್ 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 ಲೆವೆಲ್ ಇದೆ. ಯಾಕೆ ಅಂತ ಆಮೇಲೆ ಹೇಳ್ತೀನಿ.
ಇವರಿಬ್ರು ನೋಡಿ ಇಲ್ಲಿ.
ಹಾಯ್ ಜರಿ, ಜರಿ ಇಲ್ಲಿ ಹಾಯ್ ಮಾಡು. ಹಾಯ್. ಹಾಂ, ಹೇಳು ಕಂದ ಇಲ್ಲಿ. ಜರಿ ಲ್ಯಾಬ್ ಚಿಕ್ಕಿಗೆ ವಿಶ್ ಮಾಡಮ್ಮ ಬೇಗ.
ಹ್ಯಾಪಿ ಬರ್ಡೇ ಚಿಕ್ಕಿ.
ಏನು ಹೇಳು ಬೇಗ.
ಹಂಗೆ ತೆಗಿತೀನ ಕ್ಯಾಮ್ರಾ ಕ್ಯಾಂಡಿಡ್ ರ್ಯಾಂಡಮ್ ಮೂಮೆಂಟ್ಸು.
ವಿಶ್ ಮಾಡ್ದ ಚಿಕ್ಕಿಗೆ?
ವಿಶ್ ಮಾಡ್ದ ನಂಗೆ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡ್ದ.
ಮಾಡು. ಜರಿ ಬಾ ಕಂದ ಈ ಕಡೆ.
It's always been my dream ನನ್ನ ಅಪ್ಪ ಅಮ್ಮನಿಗೆ car ಕೊಡಿಸ್ಬೇಕು ಅಂತ, and it's finally happening on my birthday and I am super happy. ಇದು ಆಡಿಯೋ ಎಡಿಟ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಚೆನ್ನಾಗಿ ಬಂದಿಲ್ವಾ?
ಇಲ್ಲನಾ?
ಆಲ್ಸೋ ನಾನು ಫಿಟ್ ಚೆಕ್ ಮಾಡ್ತೀನಿ. ನನ್ನ ಬರ್ತ್ಡೇ ದಿನ ಸ್ಯಾರಿ ಉಟ್ಕೊಂಡಿದ್ದೀನಿ. ರಾತ್ರಿ ಎಲ್ಲ ಫುಲ್ಲು ಮಾಡ್ರನ್ ಆಗಿದ್ದೆ, ಇವಾಗ ಫುಲ್ ಸ್ಯಾರಿ. ಆ್ಯಂಡ್ ಇದೆ ನನಗೆ ಅಮ್ಮ ಕೊಚ್ಚಿದ್ದು Mysore silk saree. So this saree will be always special, ಯಾಕಂದರೆ ಅಪ್ಪ ಅಮ್ಮ ಕೊಚ್ಚಿರೋದು. And yeah night and blouse ಈ ಥರ ಸ್ಟಿಚ್ ಮಾಡಿಸಿದ್ದೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇನ್ನೊಂದು ಎಸ್ ಗೈಸ್, ಅಷ್ಟೇ. ಒನ್ ಎಕ್ಸೆಲ್ ಮಾಡ್ತಿದ್ಯಾ, ಪಾಯಿಂಟ್ ಫೈವ್ ಎಕ್ಸೆಲ್ ಮಾಡ್ತಿದ್ಯಾ?
ಎರಡರಲ್ಲೂ ಮಾಡ್ತೆ.
ಎರಡರಲ್ಲೂ ಮಾಡ್ತಿದ್ದಾಳಂತೆ ನಮ್ಮ ಅಕ್ಕ. ಎಸ್, ಸೊ ನಾನು ವೀಣಮ್ಮ ಅವ್ರಿಗೆ ಕಾಯ್ತಿದ್ದೀನಿ, ಅವ್ರಿನ್ನ ಬಂದಿಲ್ಲ.
ಹಾಕ್ತಾ ಇಲ್ಲ ನಮಗೆ.
ಫೈನಲಿ ನಮ್ಮ ವೀಣಮ್ಮ ಬಂದ್ಬಿಟ್ರು ಗೈಸ್. ಒಳ್ಳೆ V I P V I P ಕರ್ಸ್ದಂಗ ಆಯ್ತು ನನಗೆ. ನನಗೆ ವಿ ಐ ಪಿನ ಕರ್ಸ್ದಂಗ ಆಯ್ತು ನಮ್ಮ ವೀಣಮ್ಮನ್ ಕರ್ಸೋ ಅಷ್ಟರಲ್ಲಿ. ವೀಣಮ್ಮ ಖುಷಿನಾ? ಖುಷಿ. ಹಾ, ನಾನು car ತಗೊಳ್ತಿರೋದು ಖುಷಿನಾ? ಹಾ, ಯಾವಾಗ್ಲೂ ಅದ್ ಮಾಡು ಮೇಲು ಇದ್ ಮಾಡು ಮೇಲು ಅಂತ ಬೈತಾನೇ ಇರ್ತಾರೆ. ನಾನು ಏನ್ ಮಾಡಿದ್ರು ನಮ್ಮ ವೀಣಮ್ಮ ಬೈಯೋದ್ ನಿಲ್ಸಲ್ಲ. ಖುಷಿನಾ ಒಟ್ನಲ್ಲಿ? ಹಾ, ಖುಷಿ. ಓಕೆ, ಎಲ್ಲರ ಹತ್ರನೂ ಒಪಿನಿಯನ್ ಕೇಳೋಣ ಬನ್ನಿ. ಸೊ ಈಗ ಹೇಮು ಎಲ್ಲ ಬಂದ್ರು. ನಮ್ಮ ತಮ್ಮ ವ್ಲಾಗ್ ಮಾಡಬೇಡ ಅಂತಿದ್ದಾನೆ. ಓಕೆ, ನಮ್ಮ ಅಕ್ಕನ ಒಪಿನಿಯನ್ ಕೇಳೋಣ. ಅಕ್ಕ, ಒಂದ್ ನಿಮಿಷ, ಎಷ್ಟು ಖುಷಿ ಆಗ್ತಿದೆ ನಾನು car ತಗೊಳ್ತಾ ಇರೋದು? ಏನಾದ್ರೂ ಒಂದ್ ಎರಡು ಮಾತು. ಹಾ, ಪ್ಲೀಸ್ ಹೇಳು ನಂಗೆ.
ಹೇಳೋ ಗೊತ್ತಾಗಲ್ಲ. Super happy.
Super happy. ಖುಷಿ ಆಗ್ತಿಲ್ಲ ನಿನ್ ತಂಗಿ car ತಗೊಳ್ತಾ ಇರೋದು?
ಓ ಆಬ್ವಿಯಸ್ಲಿ.
ಹಾ, ಏನಾದ್ರು ಹೇಳು.
ನಮ್ಗೆ ಹಂಗೆಲ್ಲ ಹೇಳಕ್ ಬರಲ್ಲ,
ಗೈಸ್, ಆಕ್ಚುಲಿ ನಾನು ಎಷ್ಟು ಖುಷಿ ಪಡ್ತೀನೋ ಅಲ್ಲೋ ಗೊತ್ತಿಲ್ಲ, ಅವಳು ನನ್ಕಿಂತ ಹತ್ರಷ್ಟು ಖುಷಿ ಪಡ್ತಾಳೆ. ಅವಳು ಕ್ಯಾಮ್ರಾ ಮುಂದೆ ಮಾತಾಡಲ್ಲ, ಅದಕ್ಕೋಸ್ಕರ.
ಅದಕ್ಕೆ ನಾನು ವ್ಲಾಗ್ ಮಾಡ್ತಿರೋದು.
Thank you, thanks for always being with me.
Okay, thank you.
ಬನ್ನಿ ನೆಕ್ಸ್ಟು ನಮ್ಮ ಪ್ರತೀಕ್ಷನ್ ಕೇಳೋಣ. ಪ್ರತೀಕ್ಷಾ, ಎಷ್ಟು ಖುಷಿ ಆಗ್ತಿದೆ? ಏನಾದ್ರೂ ಒಂದ್ ಎರಡು ಮಾತು ಹೇಳೋದಿದ್ರೆ.
Pause ಮಾಡೋಣ. ಏನ್ ಮಾತಾಡ್ಲಿ?
ಹ್ಮ್
All the best Milana on your big day. Love you.
Hmm
ಈ ಥರನೇ ಚೆನ್ನಾಗಿ ಒಳ್ಳೆ ಹೆಸರು ಮಾಡು, ಸೊಸೈಟಿಲಿ ಒಳ್ಳೆ ಹೆಸರು ತಗೋ, ಆ, ಇನ್ನೂ ಎತ್ತರಕ್ಕೆ ಬೆಳಿ ಅಂತ ಹೇಳ್ತೀನಿ, ಹೈಟ್ ವೈಸ್ ಅಲ್ಲ.
hmm Yes, thanks for coming baby, thanks for. Okay, ನಮ್ಮ ಅವ್ವ ಇದೆ, ನಮ್ಮ ಅವ್ವನ್ ಕೇಳೋಣ. ಅವ್ವ, ನಿನ್ ಮೊಮ್ಮಗಳು ಮೊದಲನೇ ಕಾರ್ ತಗೋತಾ ಇದ್ದಾಳೆ, ನಿಮಗೆ ಎಷ್ಟು ಖುಷಿ ಆಗ್ತಿದೆ? ನೀವೇನಾದ್ರೂ ಹೇಳೋದಿದ್ರೆ ಏನಂತ ಹೇಳ್ತೀಯ ಅವ್ವ?
ಕಣವ, ಇನ್ನೂ ಚೆನ್ನಾಗಿ ಮುಂದೆ ಬರಬೇಕು, ಚೆನ್ನಾಗಿ ಎಲ್ಲ ದುಡಿಬೇಕು ಅಲ್ವಾ, ಒಳ್ಳೆ ಬುದ್ಧಿ ಕಲಿಬೇಕು, ಒಳ್ಳೇದಾಗಿ ಬಾಳಬೇಕು ಅಲ್ವಾ?
ಹಾ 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 ಹ್ಮ್ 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 ಖುಷಿ ಆಗ್ತಿದ್ಯಾ?
ಹೌದು ಕಣವ, ದೇವ್ರು ಒಳ್ಳೇದು ಖುಷಿ ಆಗ್ತದೆ.
ಹ್ಮ್ thank you, thank you,
ದೇವ್ರು ಒಳ್ಳೇದು ಮಾಡಲಿ ನಿಮಗೆ, ಜಾಸ್ತಿ ಒಳ್ಳೇದು ಮಾಡಲಿ. ಹ್ಞೂ.
thank you. ಅಪ್ಪನ ನಾನು ಮಾತೇ ಆಡ್ಸಿಲ್ಲ, ಮಾತಾಡ್ಸೋಣ. ಅಪ್ಪ, ನಿಂಗೆ ಎಷ್ಟು ಖುಷಿ ಆಗ್ತಿದೆ ನಾನು ನಿನಗೆ ಕಾರ್ ಗಿಫ್ಟ್ ಮಾಡ್ತಿರೋದು? ನನ್ನ ಬರ್ಡೇ ದಿನ ನಿಮಗೆ ಗಿಫ್ಟ್ ಮಾಡ್ತಿದ್ದೀನಿ, ನೀವು ನನಗೆ ಏನಾದ್ರು ಗಿಫ್ಟ್ ಕೊಡಿಸ್ಬೇಕು.
ಹ್ಞೂ
So how you are feeling? ಏನಾದ್ರು ಒಂದೆರಡು ಹೇಳೋದಿದ್ರೆ.
ತುಂಬ ಖುಷಿ ಆಗ್ತೈತೆ, ತುಂಬ ಖುಷಿ ಆಗುತ್ತೆ.
<laughs> Thank you. So ನಾನು ಆಸೆ ಪಟ್ಟಂಗೆ ನೀವು ಅನ್ಕೊಂಡಂಗೆ ಆಗ್ತಾ ಇದೆ, ಅದ್ರ ಬಗ್ಗೆ?
ಹಾಂ, ಅದ್ರ ಬಗ್ಗೆ ಇನ್ನೇನು ಹೇಳೋಣ, ಎಲ್ಲ ದೇವರು ದೇವರಿದ್ದಾನೆ, ದೇವ್ರು ನಡೆಸ್ಕೊಂಡು ಹೋಗ್ತಾ.
ಹೌದು, ಓಕೆ. ನಮ್ಮಮ್ಮ ಇದ್ದಾರೆ. ಅಮ್ಮ, ನೀನೇನು ಹೇಳ್ತೀಯಾ? ನಿಂಗೆ ಎಷ್ಟು ಖುಷಿ ಆಗ್ತಾ ಇದೆ?
ಏನಿಲ್ಲ, ಖುಷಿ ಆಗಲ್ಲ ಮಗಳು ಕಾರ್ ಕೊಡಿಸ್ತಾಳೆ ಅಂದ್ರೆ ದೊಡ್ಡದೇ ಬೆಳೆಯ.
ಆ, ಆಯ್ತು ಕಣಮ್ಮ, ಆಯ್ತು, ಓಕೆ. ನನ್ನ ತಮ್ಮ ಕೇಳೋ ಆಸೆ. ಬಟ್ ಸೊ ಯಾ, ಇವಾಗ ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಅರೇಂಜ್ ಮಾಡಿದ್ಮೇಲೆ ಇನ್ನೇನಿಲ್ಲ, ಡೆಲಿವರಿ ತಗೊಳ್ಳೋದೇ. It's all done. So time ಈಗ ಫೋರ್ ತರ್ಟಿ ಹತ್ತತ್ರ ಆಗಿದೆ. ಎಸ್, ಎರಡು ಸಲ ಬೇಕು, ಒಂದು ಸಿಂಗಲ್, ಒಂದು ಅಪ್ಪ ಅಮ್ಮ. ಅಲ್ಲ, ಅಪ್ಪ ಅಮ್ಮ ಅಲ್ಲ, ಇಡೀ ಫ್ಯಾಮಿಲಿನೇ ಇರಲಿ ನಂಗೆ ಅಪ್ಪ ಅಮ್ಮ. ಏ, ಸಾಂಗ್ ಹಾಕು.
ಸಾಂಗ್ ಏನ್ ಹಾಕ್ಲಿ ನಾನು?
ಗೈಸ್, ಫೈನಲಿ ರಿವೀಲಿಂಗ್, ರಿವೀಲಿಂಗ್ ಅಲ್ಲ, ಏನ್ ಹೇಳೋದು ಇದಕ್ಕೆ ಗೊತ್ತಾಗ್ತಿಲ್ಲ. ಎಸ್, ಅನ್ಬಾಕ್ಸಿಂಗ್, ಕಾರ್ನೇ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. The final moment is here guys. Yes, right side ಇಲ್ಲ, ಲೆಫ್ಟ್ ಸೈಡ್ ಇಲ್ಲ.
ಅವಳನ್
Which is your comfortable?
This is right ಅಲ್ಲ?
ಏ
ರೆಡಿ? ನರ್ವಸ್ ಫೀಲ್ ಆಗ್ತೈತೆ.
ಅಲ್ಲಿ ಏಮೋ ಏಮೋ ಕರ್ಕೊ ಅವಳನ್ನ, ಏಮೋ ಹತ್ರ ಹೋಗು.
One two three go. So ನಾನು ವಿಡಿಯೋ ಶೂಟ್ ಮಾಡ್ತಿರೋ ಕಾರಣದಿಂದ ಇನ್ನೊಂದ್ಸಲಿ ಮಾಡಬೇಕಾಯ್ತು, ಯಾಕಂತಂದರೆ ಅದು ಪ್ರಾಪರಾಗಿ ಕ್ಲಿಪ್ಪಿಂಗ್ ಬಂದಿರಲಿಲ್ಲ. ಆ್ಯಂಡ್ ಆಲ್ಸೋ ಲೈಕ್ ಆ ಸೈಡ್ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. So I shifted the side and ಸಖತ್ತಾಗಿ ಇತ್ತು. The moment was like so dreamy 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 ಥರ ಇತ್ತು. ಜಸ್ಟ್ ಗ್ರೇಟ್ಫುಲ್, ಥ್ಯಾಂಕ್ಫುಲ್, ಏನು ಹೇಳಿದ್ರು ಕಮ್ಮಿನೇ. ಜಸ್ಟ್ ಥ್ಯಾಂಕಿಂಗ್ ಗಾಡ್, ಯೂನಿವರ್ಸ್ ಅಷ್ಟೇ, ಇನ್ನೇನೂ ಇಲ್ಲ. ಬಟ್ ಈ ಮೂಮೆಂಟ್ ತುಂಬ ಸ್ಪೆಷಲ್, ಯಾವಾಗಲೂ ನನ್ನ ಲೈಫ್ ಲಾಂಗ್ ನೆನಪಿರುತ್ತೆ. ಯಾಕಂತಂದರೆ first car, first emotion, you all know that how it feels ಅಂತ. Yes, I was just happy guys ಅಷ್ಟೇ. ಆ್ಯಂಡ್ ಎಸ್, ನನ್ನ ಮ್ಯಾನೇಜರ್ ಹತ್ರ ಮೊದಲೇ ಇನ್ಫಾರ್ಮ್ ಮಾಡ್ದಂಗೆ ನಾನು ಎರಡು ಸಲ ಮಾಡ್ತೀನಿ ಅಂತ ಹೇಳಿದೆ. ಒಂದು ಆಲ್ ಅಲೋನ್, ಇನ್ನೊಂದು ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್. ಯಾಕಂತಂದರೆ for me my family so special, so supportive ಎಲ್ಲದೂ ಕೂಡ. Without them I am nothing. ಅದಕ್ಕೋಸ್ಕರ ಅವ್ರಿಗೆ ಹೇಳಿದ್ದೆ, they were also ನೀನು ಎಷ್ಟು ಸಲನಾದರೂ ಮಾಡಪ್ಪ, ನಾವು ಮಾಡಿಸ್ತೀವಿ ಅಂತ. I was so happy. So ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್, ಕ್ಲೋಸ್ಡ್ ಒನ್ಸ್ ಎಲ್ಲರೂ ಇದ್ದರು. ಆ್ಯಂಡ್ ಯಾ, ಈ ಫ್ರೇಮಲ್ಲಿ ಆ್ಯಕ್ಚುಲಿ ಚಂದ್ರಪ್ಪ ಅವರೆಲ್ಲ ಇನ್ನೂ ಬಂದಿರಲಿಲ್ಲ. ಅವ್ರು ಲಾಸ್ಟಿಗೆ ಆ್ಯಡ್ ಆನ್ ಆದರು. ನಿಮಗೆ ಗೊತ್ತಾಗುತ್ತೆ ಮುಂದೆ ವ್ಲಾಗ್ ನೋಡ್ತಾ ಅವ್ರು ಯಾವಾಗ ಆ್ಯಡ್ ಆನ್ ಆದರು ಅಂತ. ಬಟ್ ಸ್ಟಿಲ್ ಟೈಮ್ <coughs> ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವೇ ಎಲ್ಲರೂ ಕೂಡ ರಿವೀಲ್ ಮಾಡಿದ್ವಿ. And this moment was also so so special to me and I was so happy guys ಅಷ್ಟೇ. <laughs> ನೆಕ್ಸ್ಟ್ ಇದ್ದಿದ್ದೇ ಕೀ ಕಲೆಕ್ಟ್ ಮಾಡುವಂಥ moment. So from the showroom ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡ್ವಿ along with the family members. ಹಾಂ, ಸೊ ಇಲ್ಲಿ ಸ್ಮಾಲ್ ಸೆಲೆಬ್ರೇಷನ್ ಇದೆಯಂತೆ ನನಗೋಸ್ಕರ <laughs> ಬರ್ತ್ಡೇ ಇರೋದ್ರಿಂದ. ಎಸ್, ಹೌದು.
ಕ್ಲಾಪ್ ಕ್ಲಾಪ್, ಹಿಂದೆ ಹಿಂದೆ.
ಹ್ಯಾಪಿ ಬರ್ತ್ಡೇ. ಓ, ಜಾಸ್ತಿ ಸ್ಪಾರ್ಕಲ್ ಆಗ್ತಿದೆ. Twenty three years full beautiful. Oh, wish ಮಾಡ್ರಪ್ಪ ಎಲ್ಲರೂ. ಬಾ ಮಗ್ಳೆ, ಹಿಡ್ಕೊ.
ಏನಂತ ಮಾಡ್ಬೇಕು? Congratulation.
Congratulations.
ಹಿಡ್ಕೊ ಮಗ್ಳೆ. ಹಾ, ಕಟ್ ಮಾಡು.
ಹಾ, ಇದಾದ್ರೆ ಮಾಡ್ತಾಳೆ.
car ಬಿಡಿಸೋ ದಿನನೇ ನನ್ನ ಬರ್ತ್ಡೇ ಆಗಿದ್ದರಿಂದ ಕೇಕ್ ಎಲ್ಲನೂ ಕೂಡ ಕಟ್ ಮಾಡಿಸಿದ್ರು. And of course happy motoring ಅಂತಲೂ ಕೂಡ ಕಟ್ ಮಾಡಿಸ್ತಾರೆ. ಎರಡು ಕೂಡ ಬರ್ತ್ಡೇನು ಅದು ಎರಡು ಒಟ್ಟಿಗೆ ಆಯಿತು ಅಷ್ಟೇ. ಆ್ಯಂಡ್ ಎಲ್ಲರಿಗೂ ಕೂಡ ಕೇಕ್ ತಿನ್ಸಿದ್ದಾಯಿತು. ಎಲ್ಲರೂ ನಂಗೆ ವಿಶ್ ಮಾಡಿದ್ರು. I felt so blessed. ಹೇಳೋಕ್ಕೋದ್ರೆ ಜಾಸ್ತಿ ಹೋಗುತ್ತೆ ಗೈಸ್, ಬಟ್ ನನಗೆ ಅಲ್ಲಿ ಏನೇನು ಮಾತಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ನನ್ನ ಬರ್ಡೇ ದಿನ I was completely blank. And evening ಆಗ್ತಾ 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 ನಾನು ಸಿಕ್ಕಾಪಟ್ಟೆ ಡ್ರೈನ್ ಔಟ್ ಆಗಿದೆ, ಯಾಕಂದರೆ ಏನೂ ತಿಂದಿರಲಿಲ್ಲ. ಸೊ ಎನರ್ಜಿ ಕಂಪ್ಲೀಟಾಗಿ ಹೋಗಿತ್ತು. ಆ್ಯಂಡ್ ಒಂಥರ ಥೌಸಂಡ್ಸ್ ಆಫ್ ಮಿಕ್ಸ್ಡ್ ಎಮೋಷನ್ಸ್ ಆ ದಿನ ನನ್ನಲ್ಲಿತ್ತು. ಆ್ಯಂಡ್ ಹಂಗೆ ವ್ಲಾಗ್ ಮಾಡ್ಬೇಕು, ಹಿಂಗೆ ವ್ಲಾಗ್ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೆ. ಬಟ್ ಅಷ್ಟೊಂದು ಎಕ್ಸಿಕ್ಯೂಟ್ ಆಗಲಿಲ್ಲ, ಯಾಕಂತಂದರೆ ಅಲ್ಲಿ ತುಂಬ ಕೆಲಸಗಳಿತ್ತು. ಆ್ಯಂಡ್ ನನ್ನ ನಾನು ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಸೊ ಅಟ್ಲೀಸ್ಟ್ ಕ್ಲಿಪ್ಪಿಂಗ್ಸ್ನ ಕ್ಯಾಪ್ಚರ್ ಮಾಡು ಅಕ್ಕ ಅಂತ ಹೇಳಿದ್ದೆ. ಸೊ ಹಂಗಾಗಿ ಅವಳು ಎಲ್ಲ ಪ್ರಾಪರಾಗಿ ಕ್ಯಾಪ್ಚರ್ ಮಾಡಿದ್ದಾಳೆ. Thanks to her. And also ನಮ್ಮ ಅವ್ವ ತಾತನೂ ಕೂಡ ಬಂದಿದ್ದರು. ತುಂಬ ಖುಷಿ ಆಯಿತು. ಆ್ಯಂಡ್ ಹಿರಿಯರ ಬ್ಲೆಸ್ಸಿಂಗ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಮ್ಗೆ ಎಲ್ಲರಿಗೂ ಗೊತ್ತು. ಸೊ ಅವ್ರ ಬ್ಲೆಸ್ಸಿಂಗ್ಸ್ ಕೂಡ ನನಗೆ ಸಿಕ್ತು. I was so happy. And ನಮ್ಮ ಅವ್ವ ತಾತಂಗೆ ತಿನ್ಸಿರೋ ಅಂಥ ಕ್ಲಿಪ್ಪಿಂಗ್ ನನ್ನ ಹತ್ರ ಇಲ್ಲ, ಅವ್ರಿಗೂ ಕೂಡ ಫಸ್ಟೇ ತಿನ್ಸಿದ್ದೆ. ಆಮೇಲೆ ನೋಡೋರು ಅವ್ವ ತಾತಂಗೆ ತಿನ್ಸಿಲ್ಲ ಅಂತೆಲ್ಲ ಅನ್ಕೊಂಬಿಡಿ. ಅಫ್ಕೋರ್ಸ್ ಅವ್ವ ತಾತ ನನ್ನ ಪಕ್ಕನೇ ಇದ್ರು ತಿನ್ಸಿದ್ದೆ, ಅವ್ರ ಕ್ಲಿಪ್ಪಿಂಗ್ ನನಗೆ ಸಿಕ್ಕಿಲ್ಲ. And yeah, complete celebration was super good guys.
ಪೂಜೆ ಮಾಡ್ತಾ ಇದ್ದಾರೆ ಅಮ್ಮ ಇವಾಗ. ಎಲ್ಲ ಪೂಜೆ ಮಾಡಿಬಿಟ್ಟು ಹಚ್ಚಿ. Guys, uncle, what a sudden surprise! ಬರಲ್ಲ ಬರಲ್ಲ ಅಂತ ಬೆಳಗ್ಗೆಯಿಂದ ಹೇಳಿ ಚಂದ್ರಪ್ಪೆಲ್ಲ ಈಗ ಬಂದ್ರು. ನಾವ್ ಅದಕ್ಕೆ ಏನ್ ಮಾತಾಡ್ಬೇಕಂತಾನೆ ಅವ್ರಿಗೆ.
ನಾನು ವಿಶ್ ಮಾಡ್ಬೇಕು.
ಬನ್ನಿ.
Happy birthday Milo.
Thank you ಅದಕ್ಕೆ, thank you so much. ನಿಜ ಅನ್ಎಕ್ಸ್ಪೆಕ್ಟೆಡ್, ಬರ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ಗೈಸ್. ಏನಂದ್ರೆ ಪಾಪ ಅವ್ರದ್ದು ತುಂಬಾ ಕ್ಲೋಸೆಸ್ಟ್ ಫ್ಯಾಮಿಲಿ ಫಂಕ್ಷನ್ ಇತ್ತು. ಸೊ ಹಂಗಾಗಿ ಅವ್ರು ಬರ್ತಾರೆ ಅನ್ನೋ ನಂಬಿಕೆ ನಾನು ಇಟ್ಕೊಂಡಿರಲಿಲ್ಲ. ಬಟ್ ಸಡನ್ ಸರ್ಪ್ರೈಸ್.
ಹೇಳಿ ಹೇಳಿ, ಬ್ಯಾಂಗ್ಳೂರಿಂದ ಬಂದಿದ್ದೀನಿ.
ಬ್ಯಾಂಗ್ಳೂರಿಂದ ಬಂದಿರೋದು, ಹೌದು. ಪಾಪ ರಜೆ ಎಲ್ಲ ಹಾಕಿ. ಎಸ್, ಅಣ್ಣನೂ ಬಂದಿದ್ದಾನೆ. ತಿಲು ಅಂಕಲ್ ಬಂದಿದ್ದಾರೆ. ಅಂಕಲ್ ಸೋ ಸರ್ಪ್ರೈಸಿಂಗ್. ಅಮ್ಮ ಇಟ್ಕೋ ಇಲ್ಲಿ. ಅಂಕಲ್, ನಾನಂತೂ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಸೊ ಇವರು ಯಾರು ಗೊತ್ತಿಲ್ಲ ಅಂತಂದ್ರೆ ತೇಜು ಅತ್ಗೆ ಇದಾರಲ್ಲ, ಅವ್ರ ಫಾದರ್ ಇವರು. Thank you so much uncle for coming. Uncle shock ಆಯ್ತು.
Happy birthday.
Wish ಮಾಡಿ uncle. Yes, thank you uncle, thank you so much.
Happy birthday.
Tilu, what's up brother? Guys, ಏನ್ ಗೊತ್ತಾ, ಬೆಳಗ್ಗೆಯಿಂದ ಇವ್ನು ನನಗೆ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡಿಲ್ಲ, ಸ್ಟೇಟಸ್ ಹಾಕಿಲ್ಲ, ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಅಂಡ್ ಏನ್ ಗೊತ್ತಾ,
ಏ ಸ್ಟೇಟಸ್ ಹಾಕಕ್ ಹೋಗೋದೇನು, ನಿನ್ ಸ್ಟೇಟಸ್ ಹಾಕಕ್ಕೆ ಫೋಟೋ ತೆಗ್ದು ಅದ್ಯಾವ್ದು ಅಪ್ಲೋಡ್.
ಹಾ ಹಾ ಎಲ್ಲಿ ಹಾಕ್ಲೇ ಇಲ್ವಲ್ಲ ಮತ್ತೆ ಬಿಸಿ ನೋಡಿ ಗೈಸ್, ಇಷ್ಟೇ.
ಆಮೇಲೆ ಬ್ಯುಸಿ ಆದ ಇಲ್ಲಿ ಡ್ರೈವಿಂಗು
It's all about efforts guys, it's all about efforts.
ಬಂದಿದ್ದೀನಲ್ಲ ಇಲ್ಲಿ ತನಕ ಎಫರ್ಟ್ಸ್ ಇದೆ.
ಚೆನ್ನಾಗಿ ಕಾಣಿಸ್ತಿದ್ಯಾ ಕಣೋ, ಫುಲ್ ಹ್ಯಾಂಡ್ಸಮ್ ಆಗಿ. ನಾನು ಹೆಂಗ್ ಕಾಣಿಸ್ತಿದ್ದೀನಿ ಬಾಯ್ಲಿ? ಏನ್ ಗೊತ್ತಾ, ಎಲ್ಲರ ಹತ್ರನೂ ಕೇಳಿದೆ.
ಹಾ ಹಾ ಏ ಅವೆಲ್ಲ ನಿನ್ನ ಅಂದ ಅಂದ ಅಷ್ಟೇ.
ಸೊ ನಿನ್ ತಂಗಿ ಕಾರ್ ತಗೊಂಡ್ಲು, ಎಷ್ಟು ಖುಷಿ ಆಗ್ತಿದೆ
ಆಮೇಲೆ ಏನಾದ್ರು ಒನ್ ಮಿನಿಟ್ ವ್ಯಾಲಿಡಿಟಿ.
ಗೈಸ್. ನಮ್ಮ ಮನೆಯವ್ರು ಎಲ್ಲರೂ ಕೂಡ, ನಾನು ಒಬ್ಳು ಯಾಕೆ ಹಿಂಗೆ ಅಂತ ಗೊತ್ತಿಲ್ಲ, ಎಲ್ಲರೂ ಕೂಡ ಪಾಪ ಕ್ಯಾಮ್ರಾ ಶೈ, ಬಟ್ ಸ್ಟಿಲ್ ನಂಗೋಸ್ಕರ ಸ್ವಲ್ಪ ಅಲ್ಪ ಸ್ವಲ್ಪ ಕೋಪ್ ಅಪ್ ಮಾಡ್ತಾರೆ. ಆ್ಯಂಡ್ ಯಾ, ಬಾಬಾ ಬರ್ಬೇಕಿತ್ತು ಪಾಪ, ಅವ್ರಿಗೂ ಏನೋ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು. ಸೊ ಬಾಬಾ ಕೂಡ ಮಿಸ್ ಆಗಿದ್ದಾರೆ. Yeah, I am just grateful, happy. ಇಲ್ಲಿ ಏನು ಮಾತಾಡ್ಬೇಕು ಗೊತ್ತಾಗ್ತಿಲ್ಲ, ಮನೆಗೆ ಹೋದ್ಮೇಲೆ ಆರಾಮಾಗಿ ಕುತ್ಕೊಂಡು ಮಾತಾಡ್ತೀನಿ ಗೈಸ್. ಗೈಸ್, ನಮ್ಮ ಚಂದ್ರಪ್ಪನೂ ಬಂದ್ಬಿಟ್ಟಿದ್ದಾರೆ. ನಮ್ಮ ಅಪ್ಪನೂ ಪಾಪ ಫಂಕ್ಷನಿಗೆ ಹೋಗಿದ್ರು, ಬರ್ತಾರೋ ಇಲ್ವೋ ಅನ್ಕೊಂಡೆ, ಫೈನಲಿ ಬಂದ್ರು. Thank you Chandrappa. ನನ್ನ ತಮ್ಮ ಬಾಸ್ ನಿಂಬೆಹಣ್ಣೆಲ್ಲ ಇಡ್ತಾ ಇದ್ದಾರೆ. ಎಸ್, ನಮ್ಮವ್ವ ಪೂಜೆ ಮಾಡ್ತಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲರೂ ಪೂಜೆ ಮಾಡ್ತಾರೆ ಇವಾಗ. I am happy that ನನ್ನ ಫ್ಯಾಮಿಲಿ ಎಲ್ಲ ಬಂದರು ಅಂತ. ಯಾ, ಸೊ ಇವತ್ತು ನನ್ನ ಬರ್ಡೇ, ಅದಕ್ಕೆ ಎಲ್ಲರಿಗೂ ಸ್ವೀಟ್ ಕೊಡ್ತೀನಿ.
ಚೆನ್ನಾಗಿದೆ.
Thank you
Congratulation, happy birthday.
ಬರಲ್ವಾ?
thank you thank you.
ಈಗ ಏನ್ ಗೊತ್ತಾ, ಕೆಲವ್ರದೊಂದು ಇದಿದೆ, ಇನೋವಾ ಕ್ರಿಸ್ಟನು ಅಷ್ಟೇನೆ, ಏನೋ ಒಂದು ಪ್ರಾಬ್ಲಮ್ ಅಲ್ಲಿ ಸೇಲ್ ಮಾಡ್ತಾರೆ.
Chandrappa.
ಏನೋ
ಲಕ್ಕಂತೀವಲ್ಲ.
ಸುದರ್ಶನ್ ತಿನ್ಬೇಕಪ್ಪ.
ಹಾಂ.
ನೋಡಿ, ಇಲ್ಲ ಇಲ್ಲ, ಸಾಕು ಸಾಕು ಸಾಕು.
ತಗೊಳ್ಳಿ. ಓಕೆ,
ಅವ್ರ ದಿವಸ ಎಷ್ಟು ತಿಂತಾರ?
ಎಲ್ಲ ನಿಮಗೆ ಎರಡಾ?
ಅಲ್ಲಿ ಒಳಗೆಲ್ಲ
ಮೂವತ್ತ ಎರಡು ಲಕ್ಷದ ಐವತ್ತು ಸಾವಿರ.
ಬೇಡ.
ಆಟೋಮೆಟಿಕ್
ಆಟೋಮೆಟಿಕ್.
ಆ್ಯಂಡ್ ಅಫ್ಕೋರ್ಸ್ ಎಲ್ಲರೂ ಕೂಡ ಪೂಜೆ ಮಾಡಾದ್ಮೇಲೆ ನಾನು ಕೂಡ ಪೂಜೆ ಮಾಡಿದೆ. ಆ್ಯಂಡ್ ನಾನು ಅಂದ್ಕೊಳ್ಳೋದಿಷ್ಟೇ, ಇಲ್ಲಿ ತನಕ ದೇವರು ಕೈ ಹಿಡ್ದು ನಡ್ಸ್ಕೊಂಬಂದಿದ್ದಾನೆ, ಮುಂದೆ ಕೂಡ ನಡ್ಸ್ಕೊಂಡು ಹೋಗಲಿ ಅಂತ. ಆ್ಯಂಡ್ ಹೇಳ್ತಾರಲ್ಲ ಒಂಥರ ತಿರುಕನ ಕನಸು ಅಂತ, ನಾನು ಕೂಡ ಒಂದು ಕನ್ಸು ಕಂಡಿದ್ದೆ ಲೈಕ್ ಬಿಫೋರ್ ಟ್ವೆಂಟಿ ತ್ರೀ. ಏನೂ ಗೊತ್ತಿಲ್ಲ ಅದು ಹೆಂಗಾಗುತ್ತೆ ಏನು ಎತ್ತ, ಏನೂ ಐಡಿಯಾ ಇರಲಿಲ್ಲ. ಬಟ್ ಅದೇನೋ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಬಟ್ ಡೆಸ್ಟಿನಿ ಅನ್ನೋದು ಎಷ್ಟು ನಿಜ ಅನ್ನೋದಕ್ಕೆ ನನಗೆ ಆ ದಿನ ಫೀಲ್ ಆಗ್ತಾ ಇತ್ತು. ಎಸ್, ಅದು ಏನೇನು ಆಗಬೇಕು ಅದೇ ಆಗುತ್ತೆ ಯಾವ ಯಾವ ಟೈಮಲ್ಲಿ. So let's believe in God, universe and ourselves of course. So ಜೀವನ ನಡೀತಾ ಇರುತ್ತೆ ಅಂತ ಅನಿಸ್ತು. ಆ್ಯಂಡ್ ಅಫ್ಕೋರ್ಸ್ ಕಾರ್ದು ಎಲ್ಲ ಕಂಪ್ಲೀಟ್ ಡೀಟೇಲ್ ವೀಡಿಯೋ ನೆಕ್ಸ್ಟ್ ಯಾವಾಗಲಾದರೂ ಮಾಡ್ತೀನಿ. ಗೈಸ್, ನಮ್ಮ ನನಗೆ ಒಂದು ಆಸೆ ಇತ್ತು, ನಮ್ಮ ಪುಟಾಣಿ ಹತ್ರ ನಾನು ಕಾರ್ ತಗೊಂಡ್ರೆ ಅವಳ ಹೆಜ್ಜೆ ಇಡ್ಸ್ಬೇಕಂತ. ಬಾಯ್.
ಒಂದೇ ಕಲ್ಲ.
ಎರಡು ಮಗಳೇ, ಅದು
ಹ್ಮ್
ಓಕೆನಾ?
ಓಕೆನಾ?
ಕಾರ್ದು ಕಂಪ್ಲೀಟ್ ಪೂಜೆ, ಡೆಲಿವರಿ ರಿಚುವಲ್ಸ್ ಎಲ್ಲ ಆದಮೇಲೆ ನೆಕ್ಸ್ಟ್ ಇದ್ದಿದ್ದೆ ಕಾರ್ ಓಡಿಸೋದು, ಅಂದರೆ ನಿಂಬೆಹಣ್ಣೆಲ್ಲ ಇಟ್ಟಿರ್ತೀವಲ್ಲ ಅದು. ಸೊ ಆ್ಯಕ್ಚುಲಿ ಏಮು ಬಂದುಬಿಟ್ಟು I was like ಮಿಲ್ನಕ್ಕ ಬಾ ನೀನೇ ಓಡಿಸು, ನಾನು ಪಕ್ಕ ಕೂತ್ಕೋತೀನಿ ಅಂತ ಹೇಳ್ದ. ತುಂಬ ಖುಷಿ ಆಯಿತು. ಆ್ಯಂಡ್ ನಾನೇ ಫಸ್ಟು ಸ್ಟಾರ್ಟ್ ಮಾಡಿದ್ದು, ಅದು ತುಂಬ ಖುಷಿ ಆಯಿತು.
ನಿನಗೆ ಚಕ್ರ ಹೊಡಿತೀರ ಮಾಡು.
ಮುಂದೆ ಬಿಟ್ಟೆ ಕಾರ್ನ, ನನ್ನ ಕಾರ್ ತಗೊಂಡೆ. ಫೈನಲಿ ನಮ್ಮ ಕಾರ್ ಅಂತ ಈಗ ಹ್ಯಾಪಿಯಾಗಿ ಹೇಳ್ಕೊಬೋದು. ಕಾರ್ ಡೆಲಿವರಿ ಪ್ರೊಸೆಸ್ ಎಲ್ಲ ಮುಗೀತು, ಪೂಜೆ ಆಯಿತು, ಫೋಟೋಸ್ ತೆಗೆಸ್ಕೊಂಡಿದ್ದಾಯ್ತು, ವಿಡಿಯೋಸ್ ಮಾಡಿಸ್ಕೊಂಡಿದ್ದಾಯ್ತು. Everything went super good by God's grace. I am just grateful, thankful ಎಲ್ಲದೂ ಕೂಡ. ಆ್ಯಂಡ್ ನಾನು ಅಪ್ಪ ಈಗ ಕೂತಿದ್ದೀವಿ ಇಲ್ಲಿ. ಪಾಪ hi.
Hi.
We both are in the new car. This feel so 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 good.
ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಆ್ಯಂಡ್ ಯಾ, ಈಗ ಫಸ್ಟು ನಾನು ಗಣೇಶನ ಹತ್ರ ಹೋಗ್ಬೇಕು. ನಾನು ನನ್ನ ಗಣೇಶನ್ ಬ್ಲೆಸ್ಸಿಂಗ್ಸ್ ತಗೋಬೇಕು, because without his blessing I am nothing. ನಾನು ಯಾವಾಗಲೂ ಅದನ್ನೇ ನಂಬೋದು. ಸೊ ಸ್ಲೈಟ್ ಚೇಂಜಸ್, ನಮ್ಮ ಇನ್ನೊಂದು ಕಾರ್ನ ಅಲ್ಲಿ ತೊಗೊಂಬರ್ತಾ ಇದ್ದಾರೆ, ಅಣ್ಣವ್ರು ತರ್ತಾರೆ ಅಂತ ಅನಿಸುತ್ತೆ. ಸೊ ಇವಾಗ ನನ್ನ ತಮ್ಮ, ನಾನು, ಅಪ್ಪ ಅಮ್ಮ ಹೋಗ್ತಾ ಇದೀವಿ. ಪೂಜೆ ಮಾಡಿಸ್ಕೊಂಬರ್ಬೇಕಲ್ಲ, ಇನ್ನೆಲ್ಲ ಡೈರೆಕ್ಟ್ ಊರಿಗೆ ಹೋಗ್ತಾ ಇದ್ದಾರೆ. ನಾವು ಪೂಜೆ ಮಾಡಿಸ್ಕೊಂಡು ಡೈರೆಕ್ಟ್ ಊರಿಗೆ ಹೋಗ್ತೀವಿ. ಆ, ಅಲ್ಲಿ ನಮ್ಮ ಗ್ರಾಮ ದೇವರು ಆಬ್ವಿಯಸ್ಲಿ, ಅಲ್ಲೂ ನಾವು ಪೂಜೆ ಮಾಡಿಸ್ತೀವಿ. ಆ್ಯಂಡ್ ಎಸ್ ಗೈಸ್,
ಈಗೇನು ಅವಶ್ಯಕತೆ ಡೋರ್ ಬಿದ್ದಿಲ್ಲ ಕಣವ,
ಬನ್ನಿ.
ಹ್ಮ್.
ಆ ಕಡೆ ಬಾ.
ಎಸ್, ಫೈನಲಿ ಈಗ ಇಲ್ಲಿ ಸಿಗ್ನಲ್ ಇದೆ. ಸೊ ಏಮು ಕಾರ್ ಡ್ರೈವ್ ಮಾಡ್ತಿದ್ದಾನೆ, ಅಪ್ಪ ಅಮ್ಮ ಹಿಂದೆ ಕೂತಿದ್ದಾರೆ.
ಅದ್ರಲ್ಲಿ ಪೆಟ್ರೋಲ್ ಬೇರೆ ಕಡಿಮೆ ಇತ್ತು ಕಣೆ ಎಮ್ಮು.
ಹಾ, ಏಮು ಪೆಟ್ರೋಲ್ ಹಾಕ್ಸ್ಬೇಕು.
ಫುಲ್ ಟ್ಯಾಂಕ್ ಆಗಿ ಮಾಡಿಸಿ. ರೆಸಿಪ್ಟ್ ಕೊಟ್ರಲ್ಲ ಎಲ್ಲ.
ಎಸ್, ಈಗ ಡೈರೆಕ್ಟ್ ಶೋರೂಮಿಂದ ನಾವು ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಕಾರ್ ಪೂಜೆ ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ. So Ganesha is always true blessing to me. ಇಲ್ಲಿ ಗಣೇ ಕಾರ್ ಪೂಜೆ ಮಾಡಿಸ್ಕೊಂಡು ಹೊರಡ್ತೀವಿ. ಆ್ಯಕ್ಚುಲಿ ನಂಗೆ ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ, ಟಯರ್ಡ್ ಫೀಲ್ ಆಗ್ತಿದೆ. I am feeling like physically bit low. ಈಗ ಊರಿಗೆ ಹೋಗ್ಬೇಕಿತ್ತು. ಬಿಫೋರ್ that ನನ್ನ ಫ್ರೆಂಡ್ಸ್ ಎಲ್ಲರೂ ಸಿಕ್ಕಿದ್ರು. ಆ್ಯಂಡ್ ನನ್ನ ಫ್ರೆಂಡ್ಸ್ ರಿಯಾಕ್ಷನ್ ನೋಡೋಕ್ಕಾಗ್ತಿಲ್ಲ ನನ್ನನ್ನು ಸೀರಿಯಲ್ ನೋಡ್ತಿರೋದಕ್ಕೆ. ಅದಕ್ಕೆ ವೆಯ್ಟ್, ಪ್ರತೀಕ್ಷಾ ಕಡೆ ಹೋಗಿದ್ದಾಳೆ, ಬಂದ್ಮೇಲೆ ವ್ಲಾಗ್ ಮಾಡ್ತೀನಿ. ಗೈಸ್, ವ್ಲಾಗ್ ಮಾಡೋಕ್ಕೆ ನನಗೆ ಗೊತ್ತಾಗ್ತಿಲ್ಲ, ಫುಲ್ಲು ಬ್ಲ್ಯಾಂಕ್ ಔಟ್ ಇವತ್ತು, ಮಾತುಗಳು ಬರ್ತಾ ಇಲ್ಲ. ಹೆಂಗೆಂಗೋ ವ್ಲಾಗ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೆ, ಏನೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಏನೇನೋ ಮಾತಾಡಬೇಕು ಅನ್ಕೊಂಡಿದ್ದೆ, ಆಗಿಲ್ಲ. It's okay, ಇನ್ನೊಂದಿನ ನೀಟಾಗಿ ಕಾರೊಳಗೆ ಕುತ್ಕೊಂಡು ವ್ಲಾಗ್ ಮಾಡ್ತೀನಿ, ಮಾತಾಡ್ತೀನಿ. ಈಗ ಸದ್ಯಕ್ಕೆ ನನ್ನ ಫ್ರೆಂಡ್ಸ್ನ ಮಾತಾಡ್ಸ್ತೀನಿ. Happy birthday, happy birthday to you. Birthday celebration ಮುಗಿಸ್ಕೊಂಡು ಈಗ ನಾವು ನಮ್ಮ ಊರೊಳಗೆ ಬಂದಿದ್ದೀವಿ ಕಾರ್ ಪೂಜೆ ಮಾಡ್ಸಕ್ಕೆ ಅಂತ. ಪೂಜೆ ಆಯ್ತಾ? ಇನ್ನೊಂದು ಹೂವಿನ ಹಾರ ತಂದಿದ್ದಾರೆ, ಈಗ ನೋಡ್ತಾ ಇದ್ದೀನಿ ನಾನು. ಸೊ ಆ ಹೂವಿನ ಹಾರನು ಕೂಡ ಹಾಕ್ತಾ ಇದ್ದಾರೆ. ಎಸ್, ನಮ್ಮ ಗ್ರಾಮ ದೇವರಲ್ಲೂ ಕೂಡ ನಾವು ಪೂಜೆ ಮಾಡಿಸಿದ್ವಿ. ಆ್ಯಕ್ಚುಲಿ ನಂಗೆ ಇಲ್ಲಿ ಪೂಜೆ ಮಾಡಿಸಿದ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸ್ಯಾಟಿಸ್ಫೈ ಆಯಿತು ಅಲ್ಲಿನ ಆ, ದೇವಸ್ಥಾನಕ್ಕಿಂತ. ಅಲ್ಲಿ ಸುಮ್ಮನೆ ಏನೋ ಒಂದು ಎರಡು ನಿಮಿಷ ಹಿಂಗೆ ಹೇಳ್ಬಿಟ್ಟು ಪೂಜೆ ಮಾಡಿಕೊಟ್ರು. ಬಟ್ ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು, ಮನ್ಸಿಗೆ ತುಂಬ ಖುಷಿ ಆಯಿತು ನನಗೆ. ನಮ್ಮೂರಲ್ಲಂತೂ ಯಾವಾಗಲೂ ಹಿಂಗೆ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಏನೇ ಒಂದು ಆ, ಕಾರ್ಯಕ್ರಮಗಳಿದ್ರು ಕೂಡ ಅಷ್ಟೇ ಚೆನ್ನಾಗಿ ಪೂಜೆ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ ನನಗೆ.
ಅಂಕಲ್ ಸೈಡ್.
ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಫೈನಲಿ ಮನೆಗೆ ಬಂದ್ವಿ. ಆ್ಯಂಡ್ ಎಲ್ಲ ನನ್ನ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ. ಸೊ ಇವ್ರ ಜೊತೆ ಒಂದು ಸ್ಮಾಲ್ ಸೆಲೆಬ್ರೇಷನ್.
ನನ್ನ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ನನ್ನ birthday ದಿನ. ಸೊ ಒಂದು ಹ್ಯಾಪಿನೆಸ್ಗೆ ಅವರು ಕೂಡ ನನ್ನ ಜೊತೆ ಭಾಗಿಯಾಗಿದ್ರು ಅನ್ನೋ ತುಂಬ ಖುಷಿ ಆಯಿತು. ಸೆಲೆಬ್ರೇಷನ್ ಎಲ್ಲ ಮುಗ್ದಾದ್ಮೇಲೆ ದೃಷ್ಟಿ ಕೂಡ ತೆಗೆದ್ರು ಎಲ್ಲ ನನ್ನ ಅತ್ತೆಂದಿರು ಸೇರಿಕೊಂಡು. ಎಲ್ಲ ಮುಗ್ದಾದ್ಮೇಲೆ ಎಲ್ಲರೂ ಕೂಡ ಊಟ ಮಾಡಿದ್ದಾಯಿತು. ಆ್ಯಂಡ್ ಅದಾದಮೇಲೆ ನಾನೇನು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ because I was so exhausted, full energy next level drain out ಆಗೋಗ್ಬಿಟ್ಟಿತ್ತು. ಅದಾದಮೇಲೆ ಇನ್ನೇನು ಮಲ್ಕೊಳ್ಳೋ ಹೋಗೋ ಟೈಮಲ್ಲಿ ನಮ್ಮ ಅತ್ತಿಗೆ ನನಗೆ ಗಿಫ್ಟ್ ಕೂಡ ಕೊಟ್ಟರು. ತುಂಬ ಖುಷಿ ಆಯಿತು ಈ ಗಿಫ್ಟು. ಏನಿದೆ ಅಂತ ನೀವೇ ನೋಡಿ guys. You know how expressive I am ಅಂತ ಇವಾಗ ಎನರ್ಜಿ ಇಲ್ಲದೆ ಇರೋ ಕಾರಣದಿಂದ
ಅಯ್ಯೋ, ಖುಷಿ ಆದ್ರೆ ಸಾಕು. ನಿಂಗೆ ಇಷ್ಟ ಆಗುತ್ತಾ ಅದನ್ನ ಹೇಳು.
ಶ್ಯೂರ್ ಆಗುತ್ತೆ. ಫೈನಲಿ ಮೈ ಏನು another branded bag is your guys. Easy ಆಗಿರುತ್ತೆ ನೆಕ್ಸ್ಟ್ ಇವೆಂಟ್ಸ್ಗೆಲ್ಲ.
ಇಷ್ಟ ಆಯ್ತಾ? ಅದಕ್ಕೆ ನಾನು ಯೋಚನೆ ಮಾಡಿ.
ಹೊಸ ಬ್ಯಾಗ್, ಎಸ್, ಸಿಕ್ಕಾಪಟ್ಟೆ ಇಷ್ಟ ನೋಡಿ ಗೈಸ್, ಹೊಸ ಬ್ಯಾಗ್ ಬಂದಿಲ್ಲ. ಸೊ ನನ್ನ birthday ದಿನ ನಾನು ಅಷ್ಟೇ ವ್ಲಾಗ್ ಮಾಡಿದ್ದು. And thank you so much for all your wishes and blessings. Truly blessed ಅಂತ ಅನಿಸ್ತು. ಆ್ಯಂಡ್ ಯಾ, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಸ್ವಲ್ಪ ಲೆಂತ್ ಇದೆ, ಹೆಂಗನ್ಸ್ತು ಅಂತ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ಸಿಗ್ತೀನಿ. ಅಲ್ಲಿ ತನಕ thanks for watching. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you so much. Tata, bye bye. Thanks for watching.